3A ಹಾಗೂ ಕಲಂ 3/4 ಅಡಿ ಪ್ರಸ್ತುತ ಅಧಿಕಾರವನ್ನು ಚಲಾಯಿಸಿ ಈ ಕೆಳಕಂಡವರನ್ನು ಶಿರಾ ನಗರ ಪ್ರಾಧಿಕಾರದ ಅಧ್ಯಕ್ಷರು ಮತ್ತು ಸದಸ್ಯರನ್ನಾಗಿ ನಾಮನಿರ್ದೇಶನ ಮಾಡಿ ಆದೇಶಿಸಲಾಗಿದೆ.
ಹೊರಗಡೆ ಅಲ್ಲ, ಹಾಲಲ್ಲ.
ಇವತ್ತಿನ ದಿವಸ ಶಿರಾ ನಗರ ಪ್ರಾಧಿಕಾರಕ್ಕೆ ಅಧ್ಯಕ್ಷರಾಗಿ ನಾನು ಆಯ್ಕೆಯಾಗಿದ್ದೀನಿ.
ಪ್ರಾಧಿಕಾರ ಮೊದಲು ರಚನೆ, ಅದಕ್ಕೆ ಅಧ್ಯಕ್ಷ ನಂತರ.
ಅದೇ ಹಿಂದೆ ಇದು
ಇದು ತುಮಕೂರು ಬಿಟ್ರೆ ಎರಡನೇದು ಇದೆ.
2015ರಲ್ಲಿ
ಅಂದ್ರೆ ಮೂಡ ಇದು ಒಂದೇ ಬರುತ್ತೆ, ಅಂದ್ರೆ ಮೂಡ ಆಗೋದ್ ಬೇಡ, ಇದು ಸೂಡ ಆಗ್ಲಿ.
2015ರಲ್ಲಿ ಸಾಹೇಬ್ರು ಮಂತ್ರಿಯಾಗಿದ್ದಾಗ ಪ್ಲಾನಿಂಗ್ ಅಥಾರಿಟಿ ಅಂತ ಆಗಿತ್ತು, ಅಂದ್ರೆ ಯೋಜನಾ ಪ್ರಾಧಿಕಾರ ಅಂತ ಆಗಿತ್ತು. ಅದು ಮೊನ್ನೆ 2024ರಲ್ಲಿ ಮತ್ತೆ ಅದು ಅಪ್ಗ್ರೇಡ್ ಆಗ್ಬಿಟ್ಟು ಸಿರಾ ನಗರ ಅಭಿವೃದ್ಧಿ ಪ್ರಾಧಿಕಾರ ಅಂತ ಆಗಿದೆ. ಇದರಲ್ಲಿ ನಾವು ಸಿರಾ ನಗರ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ನೀವು ಫಸ್ಟ್ ನಾವು ಯಾರು ಇದು ಅಲಿನೇಷನ್, ಇದು ಲೇಔಟ್ ಪ್ಲಾನ್ ಮಾಡಿಸ್ಬೇಕಾದ್ರೆ ನಮ್ಮ ಹತ್ರ DC ಹತ್ರ ಹೋಗ್ಬಿಟ್ಟು ಅಲಿನೇಷನ್ ಮಾಡಿಸ್ಕೊಂಡು ನಮ್ಮ ಹತ್ರ ಬಂದು ಡ್ರಾಫ್ಟ್ ಅಪ್ರೂವಲ್ ಮಾಡಿಸ್ಕೊಂಡು ಹೋಗ್ಬಿಟ್ಟು ಮತ್ತೆ ಫೈನಲ್ ಅಪ್ರೂವಲ್ ಗೊತ್ತಾಯ್ತು ಹಿಂದೆ. ಈಗ ರೇರಾ ಬಂದಿರೋದ್ರಿಂದ, ರೇರಾ ಅಂದ್ರೆ ರಿಯಲ್ ಎಸ್ಟೇಟ್ ರೆಗ್ಯುಲೇಟರ್ ಆಕ್ಟ್ ಅಂತ ಅದು ಹೊಸದಾಗಿ ಬಂದಿದೆ. ಅದು ಬಂದಾಗಿಂದ ಏನು ನಾವು ಇಲ್ಲಿಂದ ಆದ ತಕ್ಷಣ ಡ್ರಾಫ್ಟ್ ಆದ ತಕ್ಷಣ ಮತ್ತೆ ನಾವು ರೇರಾಗ್ ಹೋಗಿ ಅಲ್ಲಿ ರೇರಾ ಫಂಕ್ಷನ್ಸ್ ಏನು ಅಂದ್ರೆ ನಾವು ಕೊಟ್ಟಿರೋ ಅದು ಡಾಕ್ಯುಮೆಂಟ್ಸ್ ಸೇಲ್ ಡೀಡ್ ಇರ್ಬೋದು, ಆಮೇಲೆ ಅಲಿನೇಷನ್ಸ್ ಇರ್ಬೋದು, ಏನೇ ಇದ್ರು ಅವ್ರು ವೆರಿಫೈ ಮಾಡ್ಬಿಟ್ಟು ಮತ್ತೆ ನಮ್ಗೆ ಕಳಿಸ್ತಾರೆ. ಅದನ್ನ ನಾವು ತಗೊಂಡು ಇಲ್ಲಿ ಫೈನಲ್ ಅಪ್ರೂವಲ್ ಆದ್ಮೇಲೆ ಫೈನಲ್ ಅಪ್ರೂವಲ್ ಕಾಪಿ ಕೊಟ್ಮೇಲೆ ಅವರು ಮುನ್ಸಿಪಾಲಿಟಿಗೆ ಹೋಗಿ ಖಾತಾ ಚೇಂಜ್ ಮಾಡ್ಕೊಳ್ತಾರೆ. ಮುಂಚೆ ರೇರಾ ಇರ್ಲಿಲ್ಲ, ಈಗ ಕಂಪಲ್ಸರಿ ಆಗಿದ್ರಿಂದ ಎಲ್ಲರೂ ರೇರಾ ಕಂಪಲ್ಸರಿ ಮಾಡ್ಲೇಬೇಕಾಗುತ್ತೆ ಈ ಸಾರಿಯಿಂದ. ಅದು ಹೈಕೋರ್ಟ್ ಆದೇಶನೂ ಆಗಿದೆ. ಪರ್ಟಿಕ್ಯುಲರ್ಲಿ ನಮ್ಮ ತುಮಕೂರು ಜಿಲ್ಲೆಗೆ ಆಗಿದೆ. ತುಮಕೂರಿನವರೊಬ್ರು ಚಾಲೆಂಜ್ ಮಾಡಿದ್ರು, ಸೊ ಅದು ಹೈಕೋರ್ಟ್ ಆದೇಶದಿಂದ ಹಂಗಾಗಿದೆ. ನಮ್ದು ಫಂಕ್ಷನ್ಸ್ ನಾವೇನು ಅಂದ್ರೆ ಈಗ ಏನ್ ಸಿರಾ ನಗರ ಅಭಿವೃದ್ಧಿ ಪ್ರಾಧಿಕಾರ ಆದ್ಮೇಲೆ ಪ್ರತಿಯೊಂದೂ ನಮ್ಗೆ ಏನ್ ಹೊಸ ಲೇಔಟ್ ಏನಾದ್ರೂ ಸೂಡಾದಲ್ಲಿ ಅಪ್ರೂವಲ್ ಆದ್ರೆ ಅದಕ್ಕೆ CA site ಇರ್ಬೋದು, ಪಾರ್ಕ್ ಇರ್ಬೋದು, ಪ್ರತಿಯೊಂದನ್ನು ನಾವು ಯಾವುದೇ ಇದನ್ ಮಾಡ್ದಂಗೆಲ್ಲ ಕಳೆದ ಹಿಂದೆ ಕೆಲವು ಮಿಸ್ಟೇಕ್ಸ್ ಆಗಿರ್ಬೋದು, ಅವೆಲ್ಲ ಬಿಟ್ಬಿಟ್ಟು ಏನ್ ಕಾನೂನಿನ ಪ್ರಕಾರ ಆಯ್ತೋ ಅದ್ರ ಪ್ರಕಾರನೇ CA site ಇರ್ಬೋದು, ಪಾರ್ಕು ಎಲ್ಲ ನಮ್ ಕೆಳಗಡೆನೆ ಬರುತ್ತೆ. ನಾವು ಅದನ್ನೆಲ್ಲ ಕಂಡೀಷನ್ ಅಲ್ಲಿ ಮಾಡ್ತೀವಿ. ಆಮೇಲೆ ಪಾರ್ಕ್ ಅಭಿವೃದ್ಧಿ ಮಾಡೋದು ಇರ್ಬೋದು, ಆಮೇಲೆ ಕೆರೆ ಅಭಿವೃದ್ಧಿ, ಇದು ಕೆರೆ ಅಭಿವೃದ್ಧಿ ಹಾಲಿ ನಮ್ಮ ಹತ್ರ 4 ಕೋಟಿ ಇದೆ. ಅದ್ರಲ್ಲಿ 1 ಕೋಟಿನ ನಾವು ಮುನ್ಸಿಪಲ್ಗೆ ಪ್ಲಾನಿಂಗ್ ಅಥಾರಿಟಿ ಆಗಿದ್ದಾಗಲೇ ನಾವು ಕೊಟ್ಟಿದ್ದೀವಿ. ಅದನ್ನ ಏನು ಕೊಟ್ಟಿದೀವಿ ಅಂದ್ರೆ ಜಾಜಮ್ಮನ್ ಕಟ್ಟೆ ಅಭಿವೃದ್ಧಿ ಮಾಡೋದಕ್ಕೆ ಕೊಟ್ಟಿದ್ದೀವಿ. ಜಾಜಮ್ಮನ್ ಕಟ್ಟೆ ಅಲ್ಲಿ ವಾಕಿಂಗ್ ಪಾತು, ಪಾರ್ಕು ಎಲ್ಲ ಒಂದು ಇದು ಮಾಡೋದಕ್ಕೆ ಅದನ್ನ ಕೊಟ್ಟಿದ್ದೀವಿ. ಈಗ ನಮ್ಮ ಅಧ್ಯಕ್ಷರು ಬಂದಿದ್ದಾರೆ, ಅವರು 1 ಕೋಟಿ ಹಾಕ್ಬೇಕು, ಸರ್ಕಾರದಾಗ ಐತೆ ಫೈಲ್ ಅದು. ಅದನ್ನ ಇನ್ನೊಂದು ವಾರದಾಗ ಸಾಹೇಬ್ರು ಇಲ್ಲಿಗೆ ಬರಂಗ್ ಮಾಡಿದ್ರೆ ನಗರಸಭೆ 1 ಕೋಟಿ ಹಾಕ್ಬಿಟ್ಟು ಟೋಟಲ್ 2 ಕೋಟಿನಲ್ಲಿ ಕೆಲಸ ಶುರು ಮಾಡ್ತಾರೆ. ಯಾಕಂದ್ರೆ ಅದು ಆದಷ್ಟು ಶೀಘ್ರ ಆಗ್ಬೇಕು. ತಿರ್ಗಿ ಲಾಸ್ಟ್ ಟೈಮ್ ಹಿಂಗೆ ಕೊಟ್ಟಿದ್ದೀರಿ, ಲೇಟ್ ಆಗಿತ್ತು, ಮಳೆಗಾಲ ಸ್ಟಾರ್ಟ್ ಆಗ್ಬಿಡ್ತು, ಕೆಲಸ ಮಾಡಕ್ಕಾಗಿಲ್ಲ.
ಈಗ ನಿಮ್ಮ ಹತ್ರ ಡಿಪಾಸಿಟ್ ಎಷ್ಟಿದೆ?
ಸರ್, ಸುಮಾರು 2 ಕೋಟಿ ಚಿಲ್ಲರೆ ಅಕೌಂಟ್ ಅಲ್ಲಿ ಇದೆ.
ಹಾ, ಈಗ ನೀನು ಜಾಜಿಕಟ್ಟೆ ವಾಕಿಂಗ್ ಪಾತ್ ಮಾಡ್ಬೇಕು,
1.5 ಕೋಟಿ ಚಿಲ್ಲರೆ ಇದು FD ಇದೆ. ಹಾ ಸರ್.
ವಾಕಿಂಗ್ ಪಾತ್ ಅದೇ.
ವಾಕಿಂಗ್ ಪಾತ್ ಮಾಡಬೇಕು, ಪ್ರಿಸರ್ವ್ ಮಾಡಬೇಕು.
ಹಾ ಸರ್.
ಒತ್ತುವರಿ ಇದೆ, ಒತ್ತುವರಿ ಇದೆ, ಹಾಳಾಗೋಯ್ತು, ಇನ್ನೇನು ಮಾಡೋಕ್ಕಾಗಲ್ಲ. ಎಲ್ಲಾರು ಒಂದ್ ಕಡೆ ಕಟ್ಸಿ ಏನಾರು ಮಾಡಿ ಮಾಡ್ಬೇಕು ಅದನ್ನ.
ಆಮೇಲೆ ಈ ರಿಂಗ್ ರೋಡ್ಸ್ ಎಲ್ಲ ಬರ್ತಾ ಇದಾವೆ, ಎಲ್ಲ ಹೊಸ ಪ್ರಾಜೆಕ್ಟ್ಗಳು. ಇಲ್ಲಿ ಏನಾಗಿದೆ, ಆಂಧ್ರ ಪ್ರದೇಶದಿಂದ ಬರ್ತಾ ಇರೋ
ತಹಸೀಲ್ದಾರ್ ನಿಲ್ಸೇ ಬಿಟ್ರಲ್ಲ.
ಇಲ್ಲ ಸರ್,
ಅಯ್ಯೋ, ಈ ಇವ್ರು.
ರಿಂಗ್ ರೋಡ್ ಬರ್ತಾ ಇರೋದ್ರಿಂದ ಅದಕ್ಕೆ ಪೂರಕವಾಗಿ ನಾವು ಲೇಔಟ್ ಮಾಡೋದ್ರಿಂದ ನಮ್ಗೆ ಸಿರಾದಲ್ಲಿ ನಗರದಲ್ಲಿ ಟ್ರಾಫಿಕ್ ಸಮಸ್ಯೆನೂ ಇಲ್ದಂಗ್ ಮಾಡ್ಬೋದು. ಟ್ರಾಫಿಕ್ ಸಮಸ್ಯೆ ಮತ್ತೆ ಸ್ವಚ್ಛವಾದ ಒಂದು ವಾತಾವರಣವನ್ನ ಕಲ್ಪಿಸಿ ಪ್ರತಿ ಮನೆಗೆ ಎರಡು ಮನೆ, ಒಂದ್ ಮನೆಗೆ ಎರಡು ಗಿಡ ಹಾಕೋಕೆ ಕಂಪಲ್ಸರಿ ಮಾಡ್ಬಿಟ್ಟು ಎಲ್ಲ ವಾತಾವರಣನ ಹೊಸ ಆಕ್ಟ್, ಹೊಸ ಏರಿಯಾಗಳಲ್ಲಿ ತುಂಬಾ ಉತ್ತಮವಾಗಿ ಮಾಡ್ತೀವಿ ಅಂತ ತಮ್ಗೆಲ್ಲ ಭರವಸೆ ಕೊಡ್ತೀನಿ ನಾನು. ಇದೆಲ್ಲ ನಿಮ್ದೇ ಪ್ರಾಧಿಕಾರ ಆಗಿರೋದ್ರಿಂದ ನೀವು ಅದಕ್ಕೆ ಸಹಕರಿಸ್ಬೇಕು ಅಂತ ಎಲ್ಲಾರು ಕೇಳ್ಕೊಡ್ತೀನಿ. ರಿಯಲ್ ಎಸ್ಟೇಟ್ನವ್ರು ಏನೇನಿದ್ದಾರೆ ಎಲ್ಲಾರ್ಗು ನಾನು ಕೇಳ್ಕೊಡ್ತೀನಿ. ಇದೊಂದು ಹೊಸದು ಇದು ಅಂದ್ರೆ ಈಗ ತುಮಕೂರು ಬಿಟ್ರೆ ನಮ್ ಜಿಲ್ಲೆನಾಗೆ ಸಿರಾನೆ ಒಂದು one of the fastest growing city in our state ಅಂದ್ರೆ ತಪ್ಪಾಗಲಾಗಬಾರ್ದು. ಯಾಕಂದ್ರೆ ಇವತ್ತು ಈಕ್ವಲ್ ಆಗಿ ತಿಪಟೂರು ಇದೆ, ಅಲ್ಲಿನ ಪ್ಲಾನಿಂಗ್ ಅಥಾರಿಟಿ ಆಗೇ ಇದೆ, ಯಾವ್ದನ್ನು ಇನ್ನೂ ಇದಕ್ಕೆ ಹೋಗಿಲ್ಲ ಅವೆಲ್ಲ. ಸೊ ನಮ್ಗೋಸ್ಕರ ನಮ್ಗೆ ಇದು ಒಂಥರ ಸಿರಾ ಅಭಿವೃದ್ಧಿ ಆಗೋದಕ್ಕೆ ಒಂದು ವರದಾನ ಆಗೈತೆ. ಪ್ಲಾನಿಂಗ್ ಅಥಾರಿಟಿಯಿಂದ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಗೆ ಅಪ್ಗ್ರೇಡ್ ಆಗಿರೋದು. ಅದಕ್ಕೋಸ್ಕರ ತಾವೆಲ್ಲ ಸಹಕರಿಸಿ, ಎಲ್ಲ ಏನೇ ಇದ್ರು ನಾವು ಇಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ್ತೀವಿ. ನೀವು ರಿಯಲ್ ಎಸ್ಟೇಟ್ನವರೇ ಆಗಿರ್ಬೋದು. ಆಮೇಲೆ ಸೈಟ್ ಕುಳ್ದ ನೀವು ಗಿಡಗಳನ್ನ ಕಂಪಲ್ಸರಿಯಾಗಿ ಬೆಳೆಸ್ಬೇಕು, ಎರಡೆರಡು ಗಿಡ ಒಂದೊಂದ್ ಮನೆ
ಪ್ರತಿ ಒಂದು ಮನೆಯವರು ಆ ಗಿಡಗಳನ್ನ ಬೆಳೆದು ರಕ್ಷಣೆ ಮಾಡೋದು ಅವ್ರದ್ದೇ ಜವಾಬ್ದಾರಿ.
ಅದು ಅವ್ರಿಗೆ ಇರ್ತದೆ. ಮತ್ತೆ ನಾವು ಇನ್ಸ್ಪೆಕ್ಷನ್ ಮಾಡ್ತಾ ಇರ್ತೀವಿ, ನಮಗೂ ಎಲ್ಲ ಕೋಪರೇಟ್ ಮಾಡ್ರಿ, ಚೆನ್ನಾಗಿ ಮಾಡ್ಕೊಂಡು ಹೋಗೋಣ ಸಿರಾ ನಗರ ಅಭಿವೃದ್ಧಿ. ಇಷ್ಟೇ ನಾನು ಮಾತು ಮುಗಿಸ್ತೀನಿ.
ಹಾ.